ಅಂಬೇಡ್ಕರ್ ಅಂತ ಹೇಳ್ತಿರೋದೇ ಅಂತ ಹೇಳಿ.
ಪಾಂಪ್ಲೆಟ್ ಕೊಟ್ಟಿದೀವಲ್ಲ,
ಪಾಂಪ್ಲೆಟ್ ಕೊಡಿ ಮೇಡಮ್, ನಾವು ಬಂದ್ ಮಾಡ್ಬೇಕಾ ಮಾಡ್ಕೊಡ್ತೀವಿ. ಏನಂತ
ಓಕೆ.
ವ್ಯಂಗ್ಯವಾಗಿ ಮಾತಾಡೋಣ ಅಂಬೇಡ್ಕರ್ಗೆ
ಮಾತಾಡಿದ್ದಾರೆ ನೀವ್ ಹೇಳಿ ಫಸ್ಟ್.
ಟಿವಿ ನ್ಯೂಸ್
ಅಲ್ಲ,
ವ್ಯಂಗ್ಯ
ನೋಡಲ್ವಾ
ಏನಂತ ಮಾತಾಡಿದ್ದಾರೆ
ಹೇಳೋವರೆಗೆ ನೀವು ಕೇಳೋದೇ ಇಲ್ವಲ್ಲ.
ಸರ್? ನೀವು ನ್ಯೂಸ್ ನೋಡಲ್ವಾ?
ಹೇಳಿ, ಏನಂತ ಮಾತಾಡಿದ್ದಾರೆ ಹೇಳಿ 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 ಹೇಳಿ.
ನೀವು ಹೇಳೋ ತನಕನೇ ಕೇಳಲ್ಲ ಅಂದ್ರೆ ನಾವೇನ್ ಮಾಡೋಣ ಹೇಳಿ? ಸಂವಿಧಾನದಲ್ಲಿ ಎಲ್ಲ ವರ್ಗದ ಎಲ್ಲ ಭಾಷೆ ಈ ದೇಶದ ಸರ್ವರ್ಗೂ ಸಮಾನತೆ ಕೊಟ್ಟವರು ಅಂಬೇಡ್ಕರ್.
ಹ್ಮ್, ಹೌದು.
ಅಂಥದ್ರಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಆಗ್ಬಿಟ್ಟಿದೆ. ದೇವ್ರು ನೆನೆಸ್ಕೊಂಡಿದ್ರೆ ಏಳು ಏಳು ಜನ್ಮ ಸ್ವರ್ಗ ಸಿಗತ್ತೆ ನಿಮ್ಗೆ ಅಂತ ಹೇಳ್ತಾನೆ ಅವನು. ಅಂಬೇಡ್ಕರ್ ತಪ್ಪ, ಅಂಬೇಡ್ಕರ್ ಅಂತ ತಪ್ಪ, ಅಂಬೇಡ್ಕರ್ ಸಂವಿಧಾನ ಬರ್ದಿರೋದು ತಪ್ಪ. ಗಾಂಧಿ ಕೈಲಿ ನೆಹರು ಕೈಲಿ ಬ್ಯಾರೆಟ್ ಲಾ ಮಾಡಿದ್ರೆ ಅವ್ರ ಕೈಲಿ ಸಂವಿಧಾನ ಬರೆಯೋಕ್ಕಾಗಲಿಲ್ಲ. ಅಂಬೇಡ್ಕರ್ ಬರ್ಕೊಟ್ಟು ಸಂವಿಧಾನ ಬೇಡವಾಗಾದ್ರೆ ನಿಮ್ಗೆ ಬಲವಂತ ಮಾಡಲ್ಲ ನಾವು ಮುಖ್ಯ ಅಂತ.
ಅಲ್ಲ ಅಲ್ಲ, ನಾವು ಬೆಂಗಳೂರಿಂದ ಬಂದಿರೋದು.
ನಿಮ್ಗೆ ಅಂಬೇಡ್ಕರ್ ಬಗ್ಗೆ ಸ್ವಾಭಿಮಾನ ಇದ್ರೆ ಉಟ್ಕೊಳ್ಳಿ, ಪರವಾಗಿಲ್ಲ.
ಎಲ್ಲ ಕಡೆ ಹಾಕಿದ್ದೀವಿ.
ಇಲ್ಲ ಅಂದ್ರೆ ನಿಮ್ಗೆ
ಏನಕ್ಕೆ ಬಂದ್
ಅಂಬೇಡ್ಕರ್ ಬಗ್ಗೆ ಅವ್ರು ಮಾತಾಡೋದು ಅಮಿತ್ ಶಾ ನಿಮ್ಗೆ ಅಮಿತ್ ಶಾ
ಯಾರು ಸರ್ ಮಾತಾಡಿದ್ದಾರೆ? ಏನಂತ ಮಾತಾಡಿದ್ದಾರೆ? ಏನಂತ ಮಾತಾಡಿದ್ದಾರೆ?
ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್.
ಅಲ್ಲ ಅಲ್ಲ, ಏನಂತ ಮಾತಾಡಿದ್ದಾರೆ?
ದೇವರು ನೆನೆಸ್ಕೊಂಡಿದ್ರೆ ಈಗ ರೀಸನ್
ಅಲ್ಲ, ರೀಸನ್ ಏನಂತ ಮಾತಾಡಿದ್ದಾರೆ ಎಕ್ಸ್ಪ್ಲೈನ್ ಮಾಡಿ ಸರ್ ಫಸ್ಟ್.
ನಿಮಗೆ ಹೇಳ್ಬೇಕು ಅಂತ ಏನಕ್ಕೆ ಸರ್?
ನೋಡಿ ನಿಮ್ಗೆ
ಹಾ, ಅದ ನಂಗೆ ಗೊತ್ತು, ಏನಂತ ಮಾತಾಡಿದ್ದಾರೆ ಹೇಳಿ ಹೇಳಿ, ನೀವು ಹೇಳ್ಬೇಕು ನಂಗೀಗ.
ನಿಮಗೆ ಗೊತ್ತಾಗಿಲ್ಲ.
ಎಲ್ಲ ಕಡೆ ಪಾಂಪ್ಲೆಟ್ ಕೊಟ್ಟಿದೀವಲ್ಲ,
ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಿರೋದೇ ಅಂತ ಹೇಳಿ.
ಪಾಂಪ್ಲೆಟ್ ಕೊಡಿ ಮೇಡಮ್, ನಾವು ಬಂದ್ ಮಾಡ್ಬೇಕಾ ಮಾಡ್ಕೊಡ್ತೀವಿ. ಏನಂತ
ಓಕೆ.
ವ್ಯಂಗ್ಯವಾಗಿ ಮಾತಾಡೋಣ ಅಂಬೇಡ್ಕರ್ಗೆ
ಮಾತಾಡಿದ್ದಾರೆ ನೀವ್ ಹೇಳಿ ಫಸ್ಟ್.
ಟಿವಿ ನ್ಯೂಸ್
ಅಲ್ಲ,
ವ್ಯಂಗ್ಯ
ನೋಡಲ್ವಾ
ಏನಂತ ಮಾತಾಡಿದ್ದಾರೆ
ಹೇಳೋವರೆಗೆ ನೀವು ಕೇಳೋದೇ ಇಲ್ವಲ್ಲ.
ಸರ್? ನೀವು ನ್ಯೂಸ್ ನೋಡಲ್ವಾ?
ಹೇಳಿ, ಏನಂತ ಮಾತಾಡಿದ್ದಾರೆ ಹೇಳಿ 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 ಹೇಳಿ.
ನೀವು ಹೇಳೋ ತನಕನೇ ಕೇಳಲ್ಲ ಅಂದ್ರೆ ನಾವೇನ್ ಮಾಡೋಣ ಹೇಳಿ? ಸಂವಿಧಾನದಲ್ಲಿ ಎಲ್ಲ ವರ್ಗದ ಎಲ್ಲ ಭಾಷೆ ಈ ದೇಶದ ಸರ್ವರ್ಗೂ ಸಮಾನತೆ ಕೊಟ್ಟವರು ಅಂಬೇಡ್ಕರ್.
ಹ್ಮ್, ಹೌದು.
ಅಂಥದ್ರಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಆಗ್ಬಿಟ್ಟಿದೆ. ದೇವ್ರು ನೆನೆಸ್ಕೊಂಡಿದ್ರೆ ಏಳು ಏಳು ಜನ್ಮ ಸ್ವರ್ಗ ಸಿಗತ್ತೆ ನಿಮ್ಗೆ ಅಂತ ಹೇಳ್ತಾನೆ ಅವನು. ಅಂಬೇಡ್ಕರ್ ತಪ್ಪ, ಅಂಬೇಡ್ಕರ್ ಅಂತ ತಪ್ಪ, ಅಂಬೇಡ್ಕರ್ ಸಂವಿಧಾನ ಬರ್ದಿರೋದು ತಪ್ಪ. ಗಾಂಧಿ ಕೈಲಿ ನೆಹರು ಕೈಲಿ ಬ್ಯಾರೆಟ್ ಲಾ ಮಾಡಿದ್ರೆ ಅವ್ರ ಕೈಲಿ ಸಂವಿಧಾನ ಬರೆಯೋಕ್ಕಾಗಲಿಲ್ಲ. ಅಂಬೇಡ್ಕರ್ ಬರ್ಕೊಟ್ಟು ಸಂವಿಧಾನ ಬೇಡವಾಗಾದ್ರೆ
ಸರ್, ಅವ್ರ ತೊಂದರೆ ಅವ್ರು ಹೇಳಿದ್ರೆ ಅವ್ರಿಗೆ ಇದು ಮಾಡಿ, ನಮ್ಗೆಲ್ಲ ಯಾಕೆ ಇದು ಮಾಡ್ತೀರಾ?
ಅವ್ರಿಗೂ ಮಾಡ್ತೀವಿ, ಅವ್ರಿಗೂ ಅಲ್ಲೂ ಮಾಡ್ತಾ
ಅಲ್ಲ,
ನಾವೆಲ್ಲ
ಇದ್ದೀವಿ.
ನಾವೀಗ ಮೈಸೂರವ್ರು ಬಂದ್ ಮಾಡ್ತೀವಿ ಅನ್ಕೊಳ್ಳಿ ಸರ್, ಆಯ್ತು.
ಹೇಳಿದೀವ.
ನೀವು ನಿಮ್ಮನ್ನ
ಅಲ್ಲ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು,
ಒಂದ್ ನಿಮಿಷ ಕೇಳಿ ಸರ್, ಬಂದ್
ನಿಮ್ಗೆ ಏನ್ ಹೇಳ್ತಾ ಇದೀವಿ ಗೊತ್ತಾ? ಕೇಳ್ರಿ.
ಮೈಸೂರವ್ರು ಬಂದ್ ಮಾಡ್ತೀವಿ, ಅಮಿತ್ ಶಾಗೆ ಏನ್ ಎಫೆಕ್ಟ್ ಆಗುತ್ತೆ
ಮಾಡಿದ್ರೆ ಎಲ್ಲಾರು ಸಹಕರಿಸ್ತೀವಿ ಅಂತ.
ನಾವೇನ್ ಹೇಳ್
ಹೇಳಿ?
ಮತ್ತೆ ಅದ್ ಮಾಡ್ಬೇಕಲ್ವ ಸರ್?
ಅಮಿತ್ ಶಾಗೆ ಏನ್ ಎಫೆಕ್ಟ್ ಆಗುತ್ತೆ?
ನೀವು ಪಕ್ಕ ಕುತ್ಕೊಂಡ್ರೆ ಎಲ್ಲ ಬಂದು ಅಲ್ಲೇ ಕೂತಿರ್ತಾರೆ.
ಅಮಿತ್ ಶಾಗೆ ಅಲ್ಲೂ ಹೋಗ್ತೀವಿ ಪಾರ್ಲಿಮೆಂಟ್ಗೆ, ಅಲ್ಲೂ ಹೋಗ್ತೀವಿ, ಹಂತತ್ವ ಮಾಡ್ತಾ ಇದೀವಿ, ಅಲ್ಲೂ ಹೋಗ್ತೀವಿ ಪಾರ್ಲಿಮೆಂಟ್ಗೆ.
ನೀವೇನ್ ಈ ತರ ಮಾತಾಡೋದು? ನೀವೇನ್ ಈ ತರ ಮಾತಾಡೋದು? ನೀವು ಹೆಂಗ್ ಯಾಕೆ ಮಾಡ್ತಾ ಇದ್ದೀರಾ ನಮಗ್ ಗೊತ್ತಾಯ್ತಲ್ಲ. ನಾವು ಒಬ್ಬರೇ ಮಾಡ್ತಾ ಇಲ್ಲ, ವೈಯಕ್ತಿಕವಾಗಿ ಮಾಡ್ತಾ ಇಲ್ಲ.
ನಾವು ಈ ದೇಶ ಮೂಲತ್ವ
ಹೇಳಿ, ನಾನು ಮಾಡ್ತಾ ಇಲ್ಲ, ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ,
ಇಲ್ಲಿ ಮೈಸೂರಲ್ಲಿ ಮತ್ತೆ ನೀವ್ ಯಾಕೆ ಹೇಳ್ತಾ ಇದ್ದೀರಾ?
ನಿಮ್ಮನ್ನ
ಮಾಡ್ತಾ ಇದೀವಿ.
ಕ್ವಶನ್ ಏನ್ ಮಾಡ್ತಾ ಇದ್ದೀರಾ ನೀವು?
ಬಲವಂತವಾಗಿ ಬಂದ್ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಬಾಬಾ ಸಾಹೇಬ್ರ ಬಗ್ಗೆ ಅಭಿಮಾನ ಇದ್ರೆ ಬಂದ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಗೊಂಡು ಓಪನ್ ಮಾಡ್ಕೊಳ್ಳಿ ಬಿಡ್ರಿ.
ನೀವು ಕ್ವಶನ್ ಮಾಡೋ ಆನ್ಸರ್ಗೆ ಇಲ್ಲ, ಬಂದ್ ಮಾಡಿ.
ನಿಮ್ಗೆ ಬಲವಂತವಾಗಿ ನಾವು ಬಂದ್ ಮಾಡಿ ಅಂತ ಹೇಳ್ತಾ ಇದ್ವಾ? ಒಂದಿನಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಕೊಡೋದ್ರಿಂದ ದೇಶ ಉಳ್ಕೊಂಡಿದ್ದಿಲ್ಲ ಅಂದ್ರೆ ಬ್ರಿಟಿಷ್ನವ್ರ ಕೈಲೇ ದೇಶ ಆಳಿಸ್ಕೋಬೇಕಾಗ್ತಿದ್ರಿ. ಬಾಡಿಗೆ ಸಂವಿಧಾನ ಬೇರೆಯವ್ರ ಕೈಲಿ ಸಂವಿಧಾನ ಬರೆಸ್ಕೋಬೇಕಾಗಿತ್ತು. ಎಂತ ದುರಂತ ಈ ದೇಶದಲ್ಲಿ. ನಾವು ಅಭಿಮಾನಿಗಳಾಗಿ ನಾವೊಬ್ರಲ್ಲ ಬಂದು ಸಹಕಾರ ಕೊಡಿ ಅಂತ ನಿಮ್ಗೆ ಹೇಳ್ತಾ ಇದೀವಿ ಅಷ್ಟೇ.
ಅಲ್ಲ ಅಲ್ಲ, ನೀವು ಬಂದು ಸಹಕರಿಸ್ಬೇಕು. ಅದನ್ನ ನೀವೇ ಹೇಳ್ತಾ ಇದ್ದೀರಲ್ಲ, ಏನಕ್ಕೆ ಏನಕ್ಕೆ ಅಂತ ಹೇಳ್ತಾ ಇದ್ದೀರಲ್ಲ.
ಹಾಕಪ್ಪ ಬಾಗ್ಲ.
ಎಲ್ಲಾ ಕಡೆ ಪಾಂಪ್ಲೆಂಟ್ ಹಾಕಿದೀವಿ, ಎಲ್ಲಾ ಕಡೆ ಇದ್ ಮಾಡಿದೀವಿ
ಬಾಗ್ಲಾಕಿ ಪಾಂಪ್ಲೆಟ್ ಅಲ್ಲ,
ನೋಡ್ರಿ.
ಸರ್. ಪ್ರೆಸ್ ಮೀಟೇ ಕೊಟ್ಟಿದೀವಿ, ಹೇಳಿ.
ನಾನು ಹೇಳ್ತಾ ಇರೋದ್ ಕೇಳಿ ಒಂದ್ ನಿಮಿಷ. ನೀವು ಈಗಲೂ ಎಕ್ಸ್ಪ್ಲೈನ್ ಮಾಡಿಲ್ಲ ಅಮಿತ್ ಶಾ ಏನ್ ಮಾತಾಡಿದಾನೆ ಅನ್ನೋದು.
ಅಮಿತ್ ಶಾ ಮಾತಾಡಿದ್ ಕೇಳಲಿಲ್ವ ನಾವು?
ಹೇಳ್ತಾ ಇದೀವಲ್ವಾ
ನೀವೇನು ಎಕ್ಸ್ಪ್ಲೈನ್ ಮಾಡಿಲ್ಲ, ಸುಮ್ಮನೆ ಬಾಗ್ಲಾಕಿ ಬಾಗ್ಲಾಕಿ ಅಂತ ಇದ್ದೀರಾ.
ಬಾಗ್ಲಕ್ಕೆ ಹೇಳಿದ್ವಲ್ರಿ, ಅಂಬೇಡ್ಕರ್ ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿದ್ದಾರೆ, ಅದಕ್ಕೆ ಅವ್ರನ್ನ ರಾಜೀನಾಮೆ ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ಅಲ್ಲ, ಯಾಕೆ ನೀವು ಬಾಗ್ಲಾಕಿ? ನೀವು ನಾವು ಮೈಸೂರವ್ರು ಮಾಡೋದಕ್ಕೂ ಅಮಿತ್ ಶಾ ಮಾಡೋದಕ್ಕೂ ಏನ್ ಸಂಬಂಧ? ಈಗ ನಾವು ಬಾಗ್ಲಾಕಿದ್ರೆ ಅಮಿತ್ ಶಾಗೆ ಏನ್ ಎಫೆಕ್ಟ್ ಹೇಳಿ, ಅದನ್ನ ಹೇಳಿ.
ನಾವು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಇದು ಮಾಡ್ತಾ ಇದೀವಿ.
ಸರ್, ಅವ್ನಿಗೆ ಎಫೆಕ್ಟ್ ಅಲ್ಲ, ಇಲ್ಲಿ ಇರೋರು ಎಲ್ಲಾರ್ಗೂ ಆಗುತ್ತೆ, ಎಲ್ಲಾರು ಒಟ್ಟಾಗಿ ಬನ್ನಿ ಅಂತ ಹೇಳ್ತಾ ಇರೋದು.
ನಾವು ಸ್ವಯಂ ಘೋಷಿತರಾಗಿ ಸ್ವಯಂ ಪ್ರೇರಿತರಾಗಿ ನಾವು ಬಂದ್ ಮಾಡ್ಕೊಂಡು ನಮ್ಗೆ
ನೀವು ಆ ಕಡೆ ಎಲ್ಲ ಎನ್ಕೊಂಡಿದ್ದೀರ
ನಾವು ಮಾಡ್ತೀವಿ, ಮಾಡ್ತಾ ಇದೀವಿ ತಾನೇ, ಮಾಡ್ತಾ ಇದೀವಿ.
ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾ ಇದೀವಿ. ನೀವು ಮಾಡ್ಕೊಳ್ಳಿ, ನಿಮ್ಗೆ ಬಲವಂತ ಮಾಡ್ತಾ ಇಲ್ಲ, ನಾವು ಬಲವಂತ ಮಾಡ್ತಾ ಇಲ್ಲ, ನಿಮ್ಗೆ ಒತ್ತಾಯ ಮಾಡ್ತಾ ಇಲ್ಲ.
ತರ ಕೇಳಿದ್ರಿ, ಎಷ್ಟು ಸಲ ಕೇಳಿದ್ರಿ?
ಬಟ್ ನಿಮ್ಗೆ ರೀಸನ್ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಮಾಡ್ತಾ ಇದ್ದೀರಾ, ಅದು
ರೀಸನ್ ಹೇಳಿದ್ವಲ್ಲ, ಈಗ ಎಷ್ಟು ಸರಿ ಹೇಳೋಣ?
ಯಾರು ರೀಸನ್ ಗೊತ್ತಾಗಿ ಮಾಡ್ತಾ ಇರೋದು,
ಪ್ರಾಬ್ಲಮ್.
ಈಗ ರೀಸನ್ ಹೇಳಿದ್ವಲ್ಲ ನಿಮ್ಗೆ, ನಿಮ್ಗೆ ಕಾರಣ ಹೇಳಿದ್ವಲ್ಲ, ಅಂಬೇಡ್ಕರ್ಗೆ ವ್ಯಂಗ್ಯವಾಗಿ ಮಾತಾಡಿದಾರೆ, ಅದಕ್ಕೋಸ್ಕರ ಅಂತ ಹೇಳ್ತಾ ಇರೋದು.
ರೀಸನ್ ಗೊತ್ತಾಗಿ ಹಾಕೊಂಡಿದೀವಲ್ಲ, ರೀಸನ್ ಗೊತ್ತಾಗೆ ಮಾಡ್ತಾ ಇರೋದು ನಾವು, ರೀಸನ್ ಗೊತ್ತಿಲ್ಲದೆ ಮಾಡ್ತಾ ಇಲ್ಲ.
ಆಯ್ತಾ?
ಒಂದ್ಸರಿ ಕ್ಲೋಸ್ ಮಾಡಿದ್ರೆ ಮುಗ್ದೋಯ್ತು, ನೀವು ಕ್ಲೋಸ್ ಮಾಡಲ್ಲ ಅಂದ್ರೆ
ನಾವು ನಿಮ್ಮನ್ನ ಬಲವಂತನೂ ಮಾಡಲ್ಲ, ಏನಿಲ್ಲ. ದೇಶದ ದೇಶ ಪ್ರೇಮಿಗಳು ನಾವೆಲ್ಲ, ಬಾಬಾ
ಆಯ್ತು
ಅಲ್ಲ,
ಸಾಹೇಬ್ರಿಗೆ ಗೌರವ ಕೊಡಿ
ಸರ್, ಆಯ್ತು ಸರ್,
ಅಷ್ಟೊಂದು ಎಂತ
ಎದುರುಗಡೆ ಅಂಗಡಿ ಹಿಡಿಯಪ್ಪ, ಅದು ಮುಚ್ಚಪ್ಪ,
ಬಾಬಾ ಸಾಹೇಬ್ ನಾವು ಗೌರವ ಕೊಡೋರೆ, ಆಯ್ತಾ?
ಅದನ್ನೇ.
ಆಯ್ತು
ಕಡೆ ಅಂಗಡಿ ಮುಚ್ಚ.
ಹಾಗಾದ್ರೆ
ಮುಗ್ದೋಯ್ತಿತ್ತು,
ವಿಡಿಯೋ ಮಾಡೋ ಅಮ್ಮ ಮುಚ್ಬಿಡ್ತಾಳೆ.
ಆಯ್ತು ಬಿಡಿ, ಆಯ್ತು ಆಯ್ತು ಆಯ್ತು.
ಕೊಡೋರಾಗಿದ್ರೆ ಹಾಕ್ತಾ ಇದೀವಿ ಅಂದಿದ್ರೆ ಮುಗ್ದೇ ಹೋಯ್ತಿತ್ತು. ಇನ್ನೇನು
ನಿಮ್ಗೆ.
ಮಾಡು ಮಾಡು, ಅಮ್ಮಂದೇ.
ತಾನೆ.